ಶಂಕುಸ್ಥಾಪನೆ ಉದ್ಘಾಟನೆ ಈ ಸಭೆಗೆ ಬಿಜೆಪಿ ಅವರು ಬರಬೇಕಾಗಿತ್ತು ಮೈಸೂರು ಜಿಲ್ಲೆಯಲ್ಲಿ ಏನೆಲ್ಲ ಅಭಿವೃದ್ಧಿ ಕಾರ್ಯಕ್ರಮಗಳು ನಡೀತಾ ಇದ್ದಾವೆ ಅಂತಕ್ಕಂಥದ್ದು ಗೊತ್ತಾಯ್ತಾ ಇತ್ತು ಇವತ್ತು ಒಂದೇ ದಿನ ಎರಡು ಸಾವಿರದ ಐನೂರ ಎಪ್ಪತ್ತೆಂಟು ಕೋಟಿ ರೂಪಾಯಿಗಳಿಗೆ ಶಂಕುಸ್ಥಾಪನೆ ಒಂದು ಉದ್ಘಾಟನೆಯನ್ನ ಮಾಡ್ತಾ ಇದ್ದೇವೆ ನಾನು ಬಿಜೆಪಿಯವರಿಗೆ ಅವರಿಗೆ ಜೆಡಿಎಸ್ ಅವರಿಗೆ ಕೇಳ್ತಾ ಇದ್ದೀರಿ ಸುಳ್ಳು ಆರೋಪಗಳನ್ನ ಮಾಡ್ತೀರಿ ಸುಳ್ಳು ಅಪವಾದಗಳನ್ನ ಮಾಡ್ತೀರಿ ನಿಮ್ಗೆ ಸತ್ಯ ಗೊತ್ತಾಗ್ಬೇಕು ಅಂತಂದ್ರೆ ಜನರಿಗೆ ಸುಳ್ಳು ನಿಲ್ಲಿಸಬೇಕು ಅಂತ ಜನರನ್ನ ತಪ್ಪಿಗೆ ಅಳಿತ ಪ್ರಯತ್ನವನ್ನ ಮಾಡತಕ್ಕಂಥದ್ದನ್ನ ನೀವು ನಿಲ್ಲಿಸ್ಬೇಕಾದ್ರೆ ನೀವೆಲ್ಲರೂ ಕೂಡ ಒಂದೇ ಮುಖಂಡ್ರು ಜೆಡಿಎಸ್ ಮುಖಂಡರು ಒಂದೇ ಬೇಡಿಕೆ ಬಂದ್ರೆ ನಾವು ಬರಲಿಕ್ಕೆ ತಯಾರು ಚರ್ಚೆ ಮಾಡೋಣ ನೀವೇನು ಮಾಡಿದ್ರಿ ನಾವೇನು ಮಾಡುವಂತ ಚರ್ಚೆ ಮಾಡೋಣ